ಅವ್ವ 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 ಅವ್ವ, ಯಾಕವ ಸಪ್ಪಿದಿ?
ಇನ್ನೇನಪ್ಪ ಮಾಡೋದು? ಸಪ್ಪಿದ್ರೆ ಇನ್ನೇನು ಮಾಡೋದು?
ಏನೈತೆ ಹೇಳವ, ಯಾಕವ?
ಏನಂತ ಹೇಳೋಣಪ್ಪ ನಾನು? ಬಾಡಿಗೆ ಕಟ್ತಾನೆ ಅವಮ್ಮ ಬಂದು ಬಂದು ಬಾಡಿಗೆ ಕೊಡು ಬಾಡಿಗೆ ಕೊಡು ಅಂತ ಕೇಳ್ತಾರೆ. ಉಂಡ್ರು ನೆಮ್ಮದಿಲ್ಲ, ಹೊಸ್ಕೊಂಡಿದ್ರು ನೆಮ್ಮದಿಲ್ಲ, ಗಾಗದ ನನ್ನ ಪರಿಸ್ಥಿತಿ ಗೊತ್ತಾ? ನೀನೇನು ಅತ್ತಗಿತ ಕಡ್ದೋಯ್ತಿದ್ದಿ, ಈಗ ಬಂದಿದ್ದಿ 3 ದಿನ ಆಗಿತ್ತು ಹೋಗಿ, ಈಗ ಬಂದಿದ್ದಿ. ಇಲ್ಲಿರೋ ನಾವು ಹೆಂಗಿರ್ಬೇಕು? ನಮಗೆ ಬೇಜಾರಾಗದೆ ಅಪ್ಪ. ನಿನ್ನ ಮನೆಯೋ ನಿನ್ನ ಮಟನ ನಿನ್ನ ಬದಿರು, ನಮಗೆ ನಮ್ಮ ಮನೆ ತಗೊಂಡು ಬಿಟ್ಟು ಕೊಟ್ಬಿಡಪ್ಪ, ನಮಗೆ ಬೇಡ ಈ ಗೋಳು. ಸಿಟಿ ಜೀವನ ಅಂದರೆ ಏನು? ನಮ್ಮ ಊರಲ್ಲಿ ಹಂಬ್ಲಿ ಕುಡ್ಕೊಂಡು ಗಂಜಿ ಕುಡ್ಕೊಂಡಿದ್ರು ಒಂಥರ ನೆಮ್ಮದಿ, ಇಲ್ಲಿ ತಿನ್ಕೊಂಡು ಉಣ್ಕೊಂಡಿದ್ರು ನೆಮ್ಮದಿ ಇಲ್ಲ ಕತೆ. ಕರ್ಕೊಂಡು ನನ್ನ ಊರು ಬಿಟ್ಕೊಟ್ಬಿಡಪ್ಪ. ನೀನು ಏನಾರೇ ಮಾಡು, ಏನಾರೇ ಬಿಟ್ಟು ಮಾತ್ರ ಸಂಘ ತೆಗೆಸ್ಕೊಂಡಿದ್ದೆ ಎರಡ ಸಂಘ ಕಟ್ಕೊಂಡು ಹೋಗು. ಕಟ್ಕೊಂಡು ಹೋಗ್ಬಿಟ್ಟು ನನ್ಗಿಂದಿನ ಏನಾದರೂ ಮದುವೆ ಮುಂಜಿಗೆ ರೆಡಿ ರೆಡಿ ಆದರೆ ಫೋನ್ ಮಾಡ್ತೀನಿ. ಸಾಲವೋ ಸೋಲ್ವೋ ಆ ತಂಗಿಗೆ ಮದುವೆ ಮುಂಜಿ ಮಾಡಿ ಅವ್ರ ಗಂಡ ಮನೆ ಸೇರಿಸ್ಬಿಡಪ್ಪ. ಇನ್ನೇನು ಬೇಡ. ನಾನು ನನ್ನ ತಂಗಿ ನನ್ನ ಮಗನ ರೆಡಿ ಇರಕಿಲ್ಲ ಕಣಪ್ಪ, ಇಲ್ಲಿ ಇರಕಿಲ್ಲ, ನೀನು ಮನೇಲಿ ಇರಕಿಲ್ಲ, ಏನೂ ಇಲ್ಲ, ನಾನೇನು ಮಾಡಕ್ಕಿರನೇ?
ಯಾಕವ ಹಿಂಗೆ ಬೇಜಾರು ಮಾಡ್ಕೊಂಡಿದ್ದಿ? ಬಾಡಿಗೆ ನಾನು ಕಟ್ತೇನೆ, ನಿನ್ನ ಕಟ್ಸೋಣ? ನೀನು ನೆಮ್ಮದಿಯಾಗಿರು, ಅವಮ್ಮ ಕರ್ದು ನಾನು ಹೇಳ್ತೀನಿ.
ಹೇಳೋದು ಬೇಡ, ಕೇಳೋದು ಬೇಡ. ಏನು ಬಂದು ಬಂದು ಬಾಯಿಗೆ ಬಂದಂಗೆ ಬೈತಾಳೆ ಗೊತ್ತಾ? ಚಂದವಾ ಬಾಯಿಗೆ ಬಂದಂಗೆ ಬೈಸ್ಕೊಂಡ್ರೆ ನಮಗೆ ಹಣೆ ಬರ ಬಂದಿದ್ದಲ್ಲ ನವೀನ, ಹಣೆ ಬರ ಬಂದಿದ್ದದ ನಮಗೆ. ಆಟ ಚಲಕಂದ್ರಪ್ಪ, ಸ್ವಾಭಿಮಾನ ನಮಗೆ. ಒಂದು ಮಾತು ಅಂದ್ಬಿಟ್ರೆ ಮನಸ್ಸು ನೊಂದು ಬಿಡ್ತದೆ. ನಾವು ಅನ್ಸ್ಕೊಳಕ್ಕೆ ರೆಡಿ ಇಲ್ಲ, ನೀನು ರೆಡಿ ಇದೆಯಾ ಏನೋ? ಅಲ್ಲ, ಹಿಂಗಾಯ್ತಲ್ಲ ನಮ್ಮ ಜೀವನ ಅಂತ ನನಗೆ ಬೇಜಾರಾಗಿ ಹೋಗ್ಬಿಟ್ಟದೆ ಗೊತ್ತಾ?
ಏ ಅವ್ವ ವಾ, ತರಕಾರಿ ಏನು ತಗೊಬಂದಿನಿ ಕತೆ, ಅಚ್ಚುಕಟ್ಟಾಗಿ ಹಣ್ಣು ತರಕಾರಿ ಏನು ತಂದಿನಿ, ತಿನ್ನು.
ಹಿಂಗೆ ಹೋಗು, ನೆಮ್ಮದಿದ್ರೆ ಮುಕ್ಕನ್ಗೆ. ನೀನು ಎಲ್ಲಿಗೆ ಹೋಗಿದ್ಲ?
ಅದೇ ಕಣವ, ಒಂದು ಮದುವೆ ಇತ್ತು, ಆ ಮದುವೆಗೆ ಭಟ್ರ ಕೆಲಸ ಬನ್ನಿ ಅಂತ ಕರೆದಿದ್ರು. ಎರಡು ಕೆಲಸ ಇದು ಮಾಡ್ಕೊಬಂದೆ ಕಣವ.
ಕೆಲ್ಸಕ್ಕೆ ಹೋಗಿದ್ದಪ್ಪ? ಹಾಂ.
ಏನು ಮಾಡಿಯವ, ನಾನು ಯಾವತ್ತೂ ಓದೋನಲ್ಲ ಕೆಲಸಕ್ಕೆ ಗೊತ್ತಾ, ಇದೇ ಮೊದಲು ನಿಮಗೋಸ್ಕರ ಹೋಗಿರೋದು. ನನ್ನ ಫ್ರೆಂಡು ಮದುವೆ ಇದೆ ಬಾ, ಎರಡು ಮದುವೆ ಎರಡು ಕೆಲಸ ಸಿಗ್ತವೆ ಅಂತ ಅಂದ, ಅದಕ್ಕೆ ಹೋಗಿದೆ. ಅಲ್ಲಿ ದುಡ್ಡು ಕೊಟ್ಟು, ದುಡ್ಡು ಕೊಟ್ಟಿದ್ದಕ್ಕೆ ನೋಡಿರಿ ಸಾಮಾನು ನಾನು ತಗೊಬಂದಿನಿ, ಕೈಗೂ ಕೊಟ್ಟನು. ಬೇಜಾರು ಮಾಡ್ಕೊಬೇಡ ಕಣವ. ಫೋನ್ ಬೇರೆ ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು, ನಾನು ಫೋನ್ ಮಾಡೋಕ್ಕಾಗಲಿಲ್ಲ, ಏನೂ ಆಗಲಿಲ್ಲ. ಇಲ್ಲ ನಂದಿನಿ ನೀ ತಕೋ ತರಕಾರಿ ಹಣ್ಣು.
ಹಾಂ, ಈಗ ಬಂದಿದ್ದಲ್ಲ ನೀನು? ಅವ್ರ ಹತ್ರ ಊಟನೇ ಮಾಡಲಿಲ್ಲ ಗೊತ್ತಾ? ಹಂಗೆ ಮನೆ ಕತ್ತು.
ಯಾಕವ ಹಿಂಗೆ ಅಡೀರಿ? ಹಾಂ, ಯಾಕೆ ಹಿಂಗೆ ಅಡೀರಿ? ಏನಾಯ್ತು ಅಂತ?
ಇನ್ನೇನಪ್ಪ?
ಏ ತಕೋ, ಅದೇನೋ ತರಕಾರಿ ಸಾಂಬಾರು ಮಾಡ್ಕೊ, ಹಣ್ಣುಗಳೆಲ್ಲ ತಂದೀನಿ, ತಿನ್ನು ಬಾ.
ಇದೆ ಎಲ್ಲ ಅಂತ ತಂದ್ಬಿಟ್ಟು ಈಚೆ ಮಡ್ಗೋಗವ, ಹಣ್ಣುಗಳ ತಿನ್ನೋ ತಗೊಂಡು. ಸರಿ ಕಣವ.
ಏವ ಅದಕ್ಕೆ ಹಿಂಗೆ ಸಪ್ಪಿದ್ದೀನಿ ನೀನು? ಏ ಅರ್ಥ ಮಾಡ್ಕೋಬೇಕು ನಾವ. ಈಗ ನಾವು ಸಿಟಿಗೆ ಬಂದ್ಬಿಟ್ಟು ನಾವು ಹಂಗೆ ಕೂತ್ಕೊಳಕ್ಕದ? ಬಾಡಿಗೆ ಮನೆಗೆ ಬಂದು ಬಾಡಿಗೆ ಕಟ್ಟಬೇಕು ಅಂದ್ರೆ ಕೆಲ್ಸಕ್ಕೆ ಹೋಗ್ಲೇಬೇಕು ತಾನೆ. ನೀನು ಯಾಕೆ ಹಂಗೆ ಸಪ್ಪಿದೀಯ ನೀನು?
ಇನ್ನೇನ್ಲ ಇನ್ನೇನು ಕಳೆದು ಹೊಂಟೋಯ್ತೀಯ ನೀನು? ನನ್ಗೆ ಬಂದು ಅಮ್ಮ ಕಾಟ ಕೊಡ್ತಾಳೆ, ಸಾಲದವ್ರು ಬರ್ತಾರೆ ಸಂಜೆ ಗಂಟ ಎಲ್ಲ ಎಲ್ಲ ಅಂತ ಕೇಳ್ಕೊಂಡು. ನನ್ನ ಮಗನಿಗೆ ಏನೋ ಎತ್ಲೋ, ಯಾರು ಏನಂದರೋ ಎತ್ಲಂದರೋ, ಒಬ್ಬನೇ ಕಡ್ದೋಯ್ತಾನೆ, ಒಬ್ಬನೇ ಕಡ್ದೋಯ್ತಾನೆ. ಅಲ್ಲಿ ಏನು ಜಗ್ಗಿಗಳು ಅಂಟ್ಕೊಂಡವ್ರೇನೋ, ಹಂಗೆ ಮಾಡೋರೇನೋ ಹಿಂಗೆ ಮಾಡೋರೇನೋ ಅನ್ನೋ ಚಿಂತೆ ಬರಲ್ವಪ್ಪ ಚಿಂತೆ. ಹಾಂ, ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಆಗದೆ. ನಾನು ಏನಂತ ಅನ್ಕೋಬೇಕಲ್ಲ? ಇರೋನೊಬ್ಬ ಮಗ, ಹಾಂ, ಇರೋನೊಬ್ಬ ಮಗ ಕಲ, ಇರೋನೊಬ್ಬ ಮಗ. ಜನ ಏನಂದರು? ಹಾಂ, ಅದೇ ಒಂದು ಬೇಜಾರಾಗಿ ಕೂತದೆ ಗೊತ್ತಾ ನನಗೆ.
ಇಷ್ಟಕ್ಕೆಲ್ಲವ ಹಿಂಗೆ ಆದ್ರೆ ಹೆಂಗವ ಇಷ್ಟಕ್ಕೆಲ್ಲವ? ಏ ಯಾವ ಸರಿ, ನೀವು ಬಿಡಕೋದ. ಇವತ್ತು ಏನು ತಿಂದು ಬಾಡಿಗೆ ಹೆಸ್ರು ಮಾಡ್ಗಿರ್ಕೊಂಡಿದ್ರ?
ಎಲ್ಲಿ ಮಾಡ್ಕೊಂಡಿದ್ದವು? ಬಾಡಿಗೆ ಮಾಡ್ಕೊಂಡಿಲ್ಲ, ಏನೂ ಇಲ್ಲ.
ಅವಳು ಬಾಡ್ ತಕೊಬತ್ತೀನಿ.
ಆಡಿರ್ಲಿ, ಮೊದಲು ಬಾಡಿಗೆ ಕೊಡ್ಲಾ?
ಸುಮ್ಕಿರವ, ಬಾಡಿಗೆ ಕೊಡ್ತಾನೆ, ಏನು ಕೊಟ್ಟನು ಬಾಡಿಗೆನೇ ಕೊಡ್ತೀನಿ ಕತೆ.
ಸರಿ, ಏನು ತಿಂದಪ್ಪ?
ಅದಕ್ಕೆ ನಾವು ಪಟ್ಕಸ್ಕೊಯ್ದಲ್ಲ, ಎಲ್ಲರೂ ನೋಡ್ತೀವಲ್ಲ, ತಿನ್ನಕತ್ತದ ಏನು ತಿನ್ನಿಲ್ಲ. ನಾನು ಅದೇ ತರಕಾರಿ ತಗೊಂಡು ಕೊಡೋದ, ಮನೆಗೆ ಸಾಮಾನು ಇದ್ದವು ಇಲ್ಲಿ ಬಂದ್ಬಿಟ್ಟು ಅಪ್ಪ ಖರ್ಚಿಗೆ ಒಂದು ಸ್ವಲ್ಪ ಕೊಡ್ತೀನಿ, ಖರ್ಚು ಮಡಿಕೋ, ಏನೇನಾರು ಬೇಕಾದ್ರೆ ತಗೋ. ಬಡ್ಡಿ ಏನು ಬಂದಿದ್ದಿಲ್ಲ.
ಯಾಕೆ ಬಂದಳಪ್ಪ, ಯಾಕೆ ಬಂದಳು? ಅದು ಎಲ್ಗೋದ್ಲು ಏನು ಕತೆ ಅಂತ ಒಂದು ಗೊತ್ತಿಲ್ಲ. ಹಾಂ, ಯಾಕೊಂಡು ಯಾರ ಜೊತೆ ಹಾಕೊಂಡು ಹೋದ್ಲು ಏನು ಕತೆಯೋ? ಹಾಂ.
ಯಾಕಂದ್ರೆ ಅವಳ ಫ್ರೆಂಡ್ ಅವಳಲ್ಲ ಪವಿ, ಅವಳು ತಕೋ ಹೋಗಿದೆ. ಅದಕ್ಕೆ ಅವಳು ಒಂದು ಇತ್ತ ಬಂದೇ ಇಲ್ಲ ಅಂತ ಅಂದ್ಲು, ಫೋನ್ ಮಾಡಿಲ್ಲ ಅಂತ ಏನು ಮಾಡಿಲ್ಲ ಅಂತ ಕಣವ, ಫೋನ್ ಸ್ವಿಚ್ ಆಫ್ ಆಗಿತ್ತಂತೆ.
ಬಿಡು ಮತ್ತೆ ಬಿಡು, ಶಾಸ್ತ್ರ ಯಾಕೆ ಕೇಳಿ. ಏನೋ ನಿನ್ ಜಗಳ ಆಡೋದನ್ನೇ ಕಾಯ್ಕೊಂಡು ನಿಂತಿದ್ಲು, ಅದೇ ಒಂದು ನೆವೆ ಅಂತ ಸಿಕ್ಕೋದೇ ಏನೋ ಒಂದು ಅನ್ಕೊಂಡು ನಿಂತಿದ್ಲಲ್ಲ, ಅದೇ ಟೈಮಲ್ಲಿ ಜಗಳ ಆಡದೆ ಅಲ್ವಾ ಎದ್ದು. ಹಾಂ, ಗುಡ್ಸಟ್ಟಿಲ್ಲ ಹುಡುಗನೆಲ್ಲ ಕಟ್ಕೊಂಡು ಜೀವನ ಮಾಡೋಕ್ಕಾಗ್ತದೆ ಜೀವನವ? ಇಲ್ಲ ಕತ್ ಬಿಡು, ಜೀವನ ಮಾಡೋಕ್ಕಾಯ್ತಿಲ್ಲ ಕತೆ. ಅವ್ರನ್ನೆಲ್ಲಾನು ಕಟ್ಕೊಂಡು ಭಾಳ ಬದುಕಿ ಬುದ್ಧಿದದ್ಲ. ಅಪ್ಪ ಉದಿರ್ನೆಲ್ಲ ಬಿಟ್ಬಿಟ್ಟು ಬಂದವರು ಗುಡ್ಸಟ್ಟಿರು, ನಿನ್ನ ಬಿಟ್ಬಿಟ್ಟು ಹೋಗಲ್ಲ ಅಂತ ಯಾವ ಗ್ಯಾರಂಟಿ ಯಾಕಂದ? ನನ್ನ ಮಗನ ಜೀವನ ಹಾಳಾಯ್ತಲ್ಲ ಅಂತ ಆಗ್ಲೂ ಸಂದೆ ಯೋಚನೆ, ಆಗ್ಲೂ ಸಂದೆ ಯೋಚನೆ, ಇದೇ ಚಿಂತೆ ಕಣಪ್ಪ, ಇದೇ ಚಿಂತೆ.
ಕೂತ್ಕವ, ಯಾಕೆ ಚಿಂತೆ ಮಾಡಿ? ಏನು ನಿನ್ನ ಮಗ ಏನು ಹೆಣ್ಣಲ್ಲ ಕತೆ, ನೀನು ಚಿಂತೆ ಮಾಡಕ್ಕೆ? ಅವಳಿಲ್ಲ ಅಂದ್ರೆ ಇನ್ನೊಬ್ಳು ಮಾಡಿ ನೀನು ಯಾರನ್ನೂ ಹೇಳ್ತಿದ್ದಿಲ್ಲವ, ಒಂದು ಹೆಣ್ಣು ನೋಡೀನಿ ಬಡವ್ರ ಹೆಣ್ಣು ಅಂತ ನೋಡೋದು ತಕ. ಏನಾರೇ ನಂದಿನಿಗೊಂದು ಯಾರ ಮಾಡ್ಬಿಟ್ಟು ಆದ್ರೆ ಆಗತೈತದೆ.
ವಿನ ಈಗ ಒಂದಿಷ್ಟು ನಿರಾಳ ಆಯಿತು ಕಣಪ್ಪ, ಈಗ ಒಂದಿಷ್ಟು ನಿರಾಳ ಆಯಿತು. ಏನಪ್ಪ ಅದೇಯ ಆ ಎಣ್ಣೆ ನೋಡಿದ್ನಲ್ಲ, ಎಣ್ಣೆ ಮಾಡ್ಕತೀನಿ ಅಂತೀಯ? ಹಾಂ, ಅಯ್ಯೋ ಹಂಗಾರೆ ಮಾಡು ಕಂದ, ನನಗೂ ಅಪ್ಪ ಕಾಡು ಬಾ ಅಂತದೆ, ಊರು ನಡಿ ಅಂತದೆ. ಹಾಂ, ಇನ್ನು ಎಲ್ಲಿ ಗಂಟ ನಾನು ಹಿಂಗೆ ಇದ್ದ ಅನ್ಕಂದ, ನೀನು ಚೆನ್ನಾಗಿ ಸುಖವಾಗಿದ್ದರೆ ನನ್ನ ಜೀವ ಚೆನ್ನಾಗಿರುತ್ತೆ ಕಣ್ಕಂದ. ಹ್ಞೂ ಹ್ಞೂ ನೀನೇನೋ ಒಳ್ಳೇದಾಯಿತು ಏನೋ. ನಂದಿನಿಗೆ ಅದೇನೋ ದೊಡ್ಡವನ ಮಗನ ಇದನಂತೆ, ಅದೇನೋ ಪ್ಯಾಟ್ರಿಗೆ ಏನೋ ಓದನಂತೆ ಅಪ್ಪ ಮೈಸೂರಲ್ಲಿ, ಅದೇನೋ ಒಂದು 12,000 ಸಂಬಳ ಕೊಟ್ರಂತೆ ಕಣಪ್ಪ. ಅದಕ್ಕೆ ಒಂದು ಊರಲ್ಲಿ ಒಂದು ಮನೆ ಇದ್ದದಂತೆ, ಹಂಚಿನ ಮನೆ, ಆಮೇಲೆ ಒಂದು ಅರ್ಧ ಎಕರೆ ಗದ್ದೆ ಇದ್ದದಂತೆ ಅಪ್ಪ. ಸಾಕು, ಏನೋ ಒಂದು 10-12 ಸಾವಿರ ರೂಪಾಯಿ ಸಂಪಾದನೆ ಮಾಡ್ಕೊಂಡು ಬಂದನಂತೆ, ಬೇಕಂದರೆ ಇರ್ತೀನಿ ಕರ್ಕೊಂಡೋಗಿ ಅಲ್ಲೇ ಇರ್ಸ್ಕೊತೀನಿ ಅಂತ ಅಂತಿದ್ರು. ಅದಕ್ಕೆ ನೀನು ಅಂದರೆ ಹೆಣ್ಣು ಪಣ್ಣು ನೋಡೋಕೆ ಬರಲಿ ಅಲ್ವಪ್ಪ, ಹೆಂಗ ನ್ಯಾರ ಮಾಡ್ಬಿಡೋದ. ಹೊಸ ಸಂಬಂಧ ಅಂದರೆ ವರದಕ್ಷಿಣೆ ಕೇಳ್ತಾರೆ ಕಲ, ದುಡ್ಡು ಕೇಳ್ತಾರೆ, ಚಿನ್ನ ಕೇಳ್ತಾರೆ, ಛತ್ರದಲ್ಲಿ ಮದುವೆ ಕೇಳ್ತಾರೆ. ಇವರು ನಮ್ಮದು ತಮ್ಮದು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೋತಾರೆ ಅಲ್ವಾ? ಹಂಗಾರೆ ಹೇಳೋಣ ಕಂದ.
ನಂದಿನಿ ಕೇಳಬೇಕಾಗಿತ್ತು ಕಣವ, ನಂದಿನಿ ಕೇಳಿದರೆ ಏನಾರ ಗೊತ್ತಾಗೋದು.
ನಂದಿನಿ ಏನು ಕೇಳೋಣಪ್ಪ, ನಂದಿನಿ ಏನು ಕೇಳಕ್ಕದ್ದು? ನೀನು ಎಲ್ಲಾನು ವಯಸ್ಕ ಮಾಡೋನು, ನಿಂತ ದುಡ್ಡು ಕಾಸು ಏನೋ ಎತ್ಲ ಅಂತ ಕೇಳ್ಬಿಟ್ರೆ ಆಮೇಲೆ ನಂದಿನಿ ಕೇಳ್ಬೋದು. ಈಗ ಹೆಂಗೆ ಕೇಳಕ್ಕದ್ದು? ಹಾಂ, ನೀನು ಒಪ್ಪಬೇಕು ಕಲೆ ಮೇಟಿ.
ದುಡ್ಡು ಕಸ್ಗೆ ಹೆಂಗ ಮಾಡ್ತೀನಿ, ತಲೆ ಕೆಡ್ಸ್ಕೊಬೇಡ ಹ್ಞೂ ಅಂತ ಅನ್ನವ.
ಬರೀ ಬಿಡಣ, ನಮ್ಮ ದೊಡ್ಡವ ಮಗಳ ಬಂದು ನೋಡ್ಕೊಂಡು ಹೋಗ್ಲಿ.
ಹೆಂಗೆ ಗೊತ್ತು ನೋಡ್ಕೊಂಡು ಹೋಗ್ಲಿ, ಯಾವತ್ತಿದ್ರು ಮದುವೆ ಮಾಡಲೇಬೇಕಲ್ವ. ಅದೇ ಊರಲ್ಲಿ ಒಂದು ಎಕರೆ ಹೊಲ ಅದಲ್ಲ, ಅದನ್ನ ಯಾರಿಗಾರ ಬೊಗೆಟ್ ಮಾಡ್ಬಿಟ್ಟು ಮಾಡ್ಬಿಡೋದ ಬಿಡು ಅಲ್ವಾ. ಇನ್ನೇನು ಯಾವತ್ತಿದ್ರು ಮಾಡಲೇಬೇಕು, ಒಂದು ಕಡೆಗೆ ಮಾಡ್ದ ಬಿಡವ, ಬೊಗೆಟ್ ಮಾಡ್ಬಿಡೋದ ಒಂದು 4-5 ಲಕ್ಷಕ್ಕೆ ಛತ್ರದಲ್ಲೇ ಮದುವೆ ಮಾಡ್ಬಿಡೋದವ ಅಷ್ಟೇ ಕಣವ. ಇನ್ನೇನವ
ಯಪ್ಪ ನಿನಗೆ ಬೇಡವಾ ಇರೋದೊಂದು ಎಕರೆ?
ಪಾಡ್ಬಿಟ್ಟಾಕವ, ನಾನು ಪಾಡ್ಬಿಟ್ಟಾಕೋ, ತಂಗಿ ಚೆನ್ನಾಗಿದ್ರು ಸರಿ, ನಾನು ಗೈಕೊಂಡ್ ಪೈಕೊಂಡ್ ತಿನ್ಕೊಂಡು ಇರ್ತೀನಿ ಕತೆ, ನಂಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಅವಳನ್ನ ಯಾರ ಮಾಡ್ದ.
ಹಂಗಲ್ಲ ಕಲ, ಓ ನನಗೆ ನೀನುವೇ ನಂದಿನಿ ಎರಡು ಕಣ್ಣುಗಳಿದ್ದಂಗೆ ಕಲ್ಲ. ಒಂದು ಕಣ್ಣಿಗೆ ನೋವಾದ್ರೂ ಇನ್ನೊಂದು ಕಣ್ಣಲ್ಲಿ ಕಣ್ಣೀರು ಬರ್ತದೆ ಗೊತ್ತಪ್ಪ. ನೀವೇ ಇಬ್ಬರು ಅಷ್ಟೇ ಚೆನ್ನಾಗಿದ್ರೆ ನಮಗೆ ಸರಿ ಕನಕಂದ. ಹ್ಞೂ, ನೀನು ಅದು ಮಾಡಬೇಡ. ನೋಡರ ಕ್ರಾಯಕ್ಕೆ ಕೇಳಿ ನೋಡ್ಬೇಕಿತ್ತು ಅಲ್ವಪ್ಪ. ಭೋಗಕ್ಕಾದ್ರೆ ಎಷ್ಟು ಕೊಟ್ಟರು, ಆ ದುಡ್ಡು ಎಲ್ಲಿ ತಂದು ಕೊಡೋಕ್ಕಾಗ್ತದೋ? ಕಾಯಕ್ಕೆ ಕೊಟ್ಬಿಟ್ಟಿದ್ರೆ ಆಗೋದಲ್ವಾ? ಅದೇ ದುಡ್ಡೇ ತಂದು ಇಲ್ಲೊಂದು ಮನೆಗೆ ತಗೊಬಿಟ್ಟಿದ್ರೆ ಆಗೋದು ಅಲ್ವಕಂದ?
ಮನೆ ತಗೊಳ್ಳಷ್ಟು ದುಡ್ಡಿರ್ತದವ ಅಲ್ಲಿ, ಇಲ್ಲಿ ಮನೆಗಳು ಜಾಸ್ತಿ ಕತೆ, ಏನೋ ಬೋಗಿಗೆ ಮಾಡ್ಕೋಬೋದು ಅಷ್ಟೇ.
ಏನು ಮಾಡ್ಕೊಳ್ಳೋದು ಬಿಡ್ಕಂದ, ಒಂದೆರಡು ಸಾಲವಲ್ಲ ಸಂಘ ಸಾಲ ತೀರ್ಸ್ಬಿಡೋದು, ಮದುವೆ ಮಾಡ್ಬಿಡೋದು, ಒಂದು ಮನೆಯ ಬೋಗಕ್ಕೆ ಮಾಡ್ಕೊಬಿಡೋದು. ನಾನು ನಿನ್ನ ಮಡಿ ಕುತ್ಕೊಳಕತ್ತದ, ಮನೆ ಪನೆ ಕೆಲ್ಸಕ್ಕೆ ಹೋಗ್ತೀನಿ, ನೀನು ಒಂದು ಪ್ಯಾಟಿ ಗಿಟ್ಟಿ ಸೇರ್ಕೊಂಡು ಮಾಡ್ಕೊಂಡು ಮಟ್ಕೊಂಡು ಹೋಲ. ಅದೇ ಮೊದಲು ಒಂದು ಹೆಣ್ಣು ನೋಡಿದ್ನಲ್ಲ ಹೆಂಗೋ, ಇನ್ನೇನು ಮಾಡಿದ್ದೆ ದಿವಸ ಅಂದ್ರೆ ಮದುವೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗು. ನೀನು ಮಾಡಿ ತಪ್ಪನೇ ನಾನು ಮಾಡಿದೆ ಮಾಡಿದೆ ಅಂತ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಜೀವನ ಆಯ್ಕಿಲ್ಲ, ಬುಟ್ಟಾಗೋಗ್ಬಿಡ್ಸಟಿಯ.
ಯಾವ ಅವಳಿಯ ಯಾವಾಗ ನಾನು ಬಿಟ್ಟು ಹೋದ್ಲು ಅವಾಗಲಿಂದ ಮರ್ತ್ಬಿಟ್ಟೆ ಕತೆ.
ಇದು ಒಳ್ಳೇದು ಕಣಪ್ಪ.
ಏನು ಮಾಡಕತ್ತದು?
ಅದೇ ಬಾಡಿಗೆಗೆ ಏನು ಮಾಡೋದಿಲ್ಲ,
ಕಟ್ಟದ ಬಿಡವ, ತಲೆ ಕೆಡ್ಸ್ಕೊಂಡು ಬಾಡಿಗೆ ಕೊಡ್ತಾನೆ ಏನೋ ಏನು ಬಾಡಿಗೆ ಕೊಡ್ತಾನೆ ತಿನ್ಕೊಂಟದ್ರ ಬಾಡಿಗೆಯ ಅಡ್ವಾನ್ಸ್ ಕೊಟ್ಟಿಲ್ವಾ? ಏ ಅವಮ್ಮ ಯಾಕೆ ಹಂಗಾಡೋದು ಗೊತ್ತಿಲ್ವಲ್ಲ. ನಾನು ಹೋದ್ರೆ ಏನು ಮಾತಾಡೋಕ್ಕಿಲ್ಲ, ಇಲ್ಲಿ ಬಂದು ಕಾಟ ಕೊಡ್ತಾರೆ ಅಂತಿದ್ರಿ. ನಾನು ಹೇಳ್ಬಿಡ್ತೀನಿ, ನಮ್ಮ ಅವ್ವನ ಹತ್ರ ಹೋಗಿ ಕೇಳಿರೋದೇನು ಬೇಡ, ಏನಿದ್ರು ನನ್ನ ಹತ್ರ ಕೇಳಿ ಅಂತ ಹೇಳ್ಬಿಡ್ತೀನಿ. ನೀನೇನು ತಲೆ ಕೆಡ್ಸ್ಕೊಬೇಡ ಬಿಡವ.
ಉಣ್ಣ ಕೊಡಲ್ಲ ತಿನ್ನ ಕೊಡಲ್ಲ ಕಲ. ಬಂದು ಬಂದು ತಿಂದ ತಿಂದು ಬಂದು ಬಂದು ನವೀನ ಇದ್ದಾನ ನವೀನ ಇದ್ದಾನ ನವೀನ ಇದ್ದಾನ ನವೀನ ಇದ್ದಾನ. ಅವಳು ಹೋದಳ ನನ್ನ ಹಾಟ್ ಕಳ್ದಿರ್ಬತ್ತಾರೆ, ನನ್ಗೆ ಸಾಲ ಕೊಡ್ಬೇಕು ಅನ್ಕೊಂಡು ಗೊತ್ತಾ. ಬಂದು ಬಂದು ಕಾಟ ಕೊಡ್ತಾರೆ. ಏನು ಹಿಂಗಾದ್ರೆ? ಹಾಂ, ಏ ಬಂದು ಬಂದು ಇದು ಮಾಡ್ತಾರೆ ಕಣಪ್ಪ. ಅದು ಯಾವನ ಕರ್ದು ಬರ್ತಾರಲ್ಲ ಕುಳ್ಳಕ್ಕೆ, ಅದು ಎಷ್ಟು ಸಾಲ ಕೊಡ್ಬೇಕು ಅವ್ನಿಗೆ?
ಕೊಡ್ಬೇಕವ, ಒಂದು 5,000 ಕೊಡಬೇಕು.
ಬೇವರ್ಸಿ ನನ್ನ ಮಗ ಲಕ್ಷ ರೂಪಾಯಿ ಕೊಡೋ ನಂಗೆ ಆಡ್ತಾನಲ್ಲ ಮತ್ತೆ. ಏ ಬಿಸಾಕು ತಕೊಂಡೋಗಿ ಮಕ್ಕದ ಮೇಲೆ. ಅವನೇನು ಮನೆಗೆ ಏನೋ ಲಕ್ಷ ಕೊಟ್ಟರೆ ನಂಗೆ ಬಂದು ಬಂದು ಅಲ್ದಾಡ್ತಾನೆ ಅಲ್ದಾಡ್ತಾ. ಏ ನೋಡಪ್ಪ ನೀನ ಅಂಥವ್ರನ್ನ ಎಲ್ಲರೂ ಮತ್ತೆ ಮನೆ ಕಡೆ ಕರ್ಕೊಬಿಡ್ದು ಕಣಪ್ಪ.
ಬಿಡವ, ಕೊಡ್ತೀನಿ ಕತೆ ಅವನಿಗೆ.
ಸರಿ ಹೋಗು, ಕೈ ಕಾಲು ತೊಳ್ಕೊಂಡು ಬಾ, ಹೊಟ್ಟೆಗೆ ಮಾಡ್ತೀನಿ.
ಏನು ಮಾಡಿಯವ?
ಪಾಪ ತರಕಾರಿ ತಗೊಬಂದಿದ್ದೀರಾ? ತರಕಾರಿ ಹಾಕ್ತೀನಿ ಕತೆ.
ಬೇಡ ಕತೆ, ಬಾಳ್ ತಗೊಬತ್ತೀನಿ, ಹೋಗಿ ಕರಡ್ಸ್ಕೊ.
ಬೇಡ ಹೋಗು, ಯಾವ ಬಾಡ್ತಂದಿಯೇ? ಈಗ ಒಂದು ಬ್ಯಾಗ್ ತರಕಾರಿ ಹೊತ್ಕೊಬಂದಿದ್ದಿ, ಒಂದು ಬ್ಯಾಗ್ ಹಣ್ಣು ಹೊತ್ಕೊಬಂದಿದ್ದಿ. ಬೇಡ ಕತೆ ಹೋಗು, ಬೇಡ ಕತೆ, ಅದೇನೋ ಮಾಡು ಹೋಗದ.
ಹೋಗವ, ಅದಕ್ಕೆ ಬಾಳ್ ತಗೊಬತ್ತೀನಿ ಕತೆ. ಮುಂದುವರಿಯುವುದು.
ಅಯ್ಯೋ ನನ್ನ ಮಗ ಎಷ್ಟು ಬುದ್ಧಿವಂತ ನನ್ನ ಮಗ. ಹ್ಞೂ ಬೈಕತ್ತಿದೆ ನನ್ನ ಮಗ ಎಲ್ಲಿ ಹೋದ್ನೋ ಏನು ಮಾಡಿದ್ನೋ ಅಂತ. ಅಯ್ಯೋ ಬೇಕಾದಂಗೆ ಗೊತ್ಕೊಂಡ ಕಣಪ್ಪ ನನ್ನ ಮಗ, ಬೇಕಾದಂಗೆ ಗೊತ್ಕೊಂಡಾನೆ. ಹಂಗೆ ವಿಡಿಯೋ ಹೆಂಗೆ ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಮೊನ್ನೆ ಹಚ್ಕೋದ್ಲಲ್ಲ ಕಾಲಿರ್ತಿ ಕಂಡಿದ್ದಾಳ. ಹಾಂ, ಅದು ಎಲ್ಲಿ ಗೊದ್ಲೋ ಅದು ಯಾಕೆ ಹೋದ್ಲೋ ಅದು ಯಾವ ಜೊತೆ ಹೊಡೆದು ಯಾರು ಗೊತ್ತು ಏನೋ ಸುದ್ದ ದರಿದ್ರ ತಪ್ಪುತ್ತಲ್ಲ ಅಷ್ಟು ಸಾಕು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡ್ಕೊಂಡು ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ.